ಚಿತ್ರದುರ್ಗ ತಾಲೂಕಿನ ಜಾಗನೂರಹಟ್ಟಿಯಲ್ಲಿ ಮುಂಗಾರು ಬಿತ್ತನೆಗೆ ಯೂರಿಯಾ ಗೊಬ್ಬರದ ತೀವ್ರ ಬೇಡಿಕೆ ಇದೆ. ಹೀಗಾಗಿ ಸರ್ಕಾರ ಮತ್ತು ಕೃಷಿ ಇಲಾಖೆ ತಕ್ಷಣ ಕಾರ್ಯಪ್ರವೃತ್ತರಾಗಬೇಕೆಂದು ಕರವೇ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಆಗ್ರಹಿಸಿದರು. ಪಟ್ಟಣದ ಗೊಬ್ಬರ ಅಂಗಡಿಗೆ ಬುಧವಾರ ಭೇಟಿ ನೀಡಿ ರೈತರೊಂದಿಗೆ ಮಾತನಾಡಿದ ಅವರು, ಕಳೆದ ಕೆಲವು ದಿನಗಳಿಂದ ಉತ್ತಮ ಮಳೆಯಾಗಿದ್ದು ಈರುಳ್ಳಿ, ಬದನೆಕಾಯಿ, ಟೊಮ್ಯಾಟೊ ಮುಂತಾದ ಬೆಳೆಗಳಿಗೆ ಯೂರಿಯಾ ಅತ್ಯವಶ್ಯಕವಾಗಿದೆ. ರೈತರು ಸಾಲಿನಲ್ಲಿ ನಿಂತು ತೊಂದರೆ ಅನುಭವಿಸಬಾರದು ಎಂದು ಹೇಳಿದ್ದಾರೆ. ಅವರು ಗೊಬ್ಬರ ಅಂಗಡಿ ಮಾಲೀಕರಿಗೆ ರೈತರ ದಾಖಲೆ ಪರಿಶೀಲಿಸಿ ಆಧಾರ್ ಕಾರ್ಡ್, ಪಹಣಿ, ಎಫ್ಐಡಿ ಅಥವಾ ರೇಷನ್ ಕಾರ್ಡ್ ಆಧಾರವಾಗಿ ಗೊಬ್ಬರ ವಿತರಣೆ ಮಾಡಬೇಕು ಎಂಬ ಸೂಚನೆ ನೀಡಿದರು. ಕೃಷಿ ಇಲಾಖೆಯ ಅಧಿಕಾರಿಗಳು ಅಂಗಡಿಗಳಿಗೆ ಭೇಟಿ ನೀಡಿ ದಾಸ್ತಾನು ಪರಿಶೀಲನೆ ನಡೆಸಬೇಕು ಮತ್ತು ಅಗತ್ಯ ಪ್ರಮಾಣದ ಗೊಬ್ಬರ ತಕ್ಷಣ ಪೂರೈಕೆ ಮಾಡಬೇಕೆಂದರು. ಇದಲ್ಲದೆ ಬೇಗನೆ ಕ್ರಮ ಕೈಗೊಳ್ಳದಿದ್ದರೆ ಉಗ್ರ ಹೋರಾಟ ಎಚ್ಚರಿಕೆಯಾಗಿ ಮುಂದಾಗುವುದೆಂದು ಸೂಚಿಸಿದರು.
ಇವತ್ತು ನಾಯಕನಹಟ್ಟಿಯಲ್ಲಿ ಈ ಗ್ರೋಮರನ್ನ ಯೂರಿಯಾ ಗೊಬ್ಬರ ಏನಿದೆಯೋ ಆ ಗೊಬ್ಬರಕ್ಕೆ ಬೆಳಿಗ್ಗೆ 6 ಗಂಟೆಗೆ ಬಂದಿರೋರು ಸುಮಾರು 3 ಗಂಟೆಗಳ ಕಾಲ ಆಗಿದೆ. ಈಗಾಗಲೇ 3 ಗಂಟೆ ಟೈಮ್ ಆಗಿದೆ. ಆದ್ರೂ ಕೆಲವರು ಒಂದೊಂದು 100 ಜನ ಕೊಡೋಕ್ಕಾಗ್ತಿಲ್ಲ. ಅದು ಕೊರತೆ ಏನಂದರೆ ಈ ಡಾಕ್ಯುಮೆಂಟ್ಸು ತಮ್ಮ ಕೊಡಬೇಕು, ಇಲ್ಲ ಫಲಾನುಭವಿ ಇರಬೇಕು ಅನ್ನೋ ಉದ್ದೇಶಗಳು ಭಾಳ ಇದ್ದಾವೆ. ಅದನ್ನ ಬಿಡ್ರಿ. ಫಲಾನುಭವಿ ಅವ್ರ ಫ್ಯಾಮಿಲಿ ಒಳಗಡೆ ಯಾರಾದರೂ ಒಬ್ರು ಇದ್ದರೆ ಅವ್ರ ತಂದೆದ ಮಗ ಇಲ್ಲ ಅವ್ರ ತಾಯಿ ಮಗ ಇದ್ರು ಯಾರನ್ನ ಇದ್ರು ಒಬ್ರು ಬಂದರೆ ಆ ಫಲಾನುಭವಿಗೆ ಗೊಬ್ಬರ ವಿತರಣೆ ಮಾಡಿರಿ. ನಂತರ ಯಾವುದಾದ್ರೂ ಒಂದು ID card ಆಗಿರ್ಬೋದು, ಇಲ್ಲ ಆಧಾರ್ ಕಾರ್ಡ್ ಆಗಿರ್ಬೋದು, FID ಆಗಿರ್ಬೋದು, ಪಾಣಿ ಯಾವ್ದಾರ 4 ರೆಕಾರ್ಡ್ಸ್ಗಳಲ್ಲಿ ಒಂದು ತಗೊಂಡು ಬಂದರೆ ಆ ಫಲಾನುಭವಿಗೆ ಗೊಬ್ಬರ ವಿತರಣೆ ಮಾಡಿ ಕಳಿಸಿ. ಇಲ್ಲಾಂದರೆ ರೈತರಿಗೆ ತೊಂದರೆ ಆಗ್ತಿದೆ. ಇಷ್ಟೇ ಅಲ್ಲ, ಇನ್ನು ಭಾಳಷ್ಟು ನಮ್ಮ ನಾಯಕನಹಟ್ಟಿ ಭಾಗಕ್ಕೆ ವೀರ್ಯ ಗೊಬ್ಬರದ ಬೇಡಿಕೆ ಇದೆ. ಇನ್ನು ಸುಮಾರು ಒಂದು ಸಾವಿರಾರು ಪಾಕೆಟ್ ತರಿಸಿ ವಿತರಣೆ ಮಾಡಿರಿ. ಆ ಕೃಷಿ ಸಚಿವರಿಗೂ ಹೇಳೋದು ಇದೇನೆ, ಅತಿ ಬೇಗನೆ ಇನ್ನೂ ಒಂದು ಸ್ವಲ್ಪ ಈ ರೈತರಿಗೆ ಅನುಕೂಲ ಮಾಡಿಕೊಡ್ಲಿ ಅಂತ ಹೇಳಿ ನನ್ನ ಮಾತು.
ತಾಲೂಕು ನಾಯಕನಹಟ್ಟಿ ಹೋಬಳಿಯಲ್ಲಿ ಭಾರಿ ಬರ ಪೀಡಿತ ಪ್ರದೇಶ. ಈಗ ಹಿಂಗಾರು ಚುರುಕುಗೊಂಡಿದೆ. ಬಿತ್ತನೆ ಬೀಜ ಅಲ್ಪ ಸ್ವಲ್ಪ ಆಗಿ ಒಣಗಾಗಿ ಈಗ ಉತ್ತಮ ಮಳೆಯಾಗಿದೆ. ರಸಗೊಬ್ಬರ ಮತ್ತು ಇತರೆ ಸೌಲಭ್ಯಗಳಿಗೆ ಭಾರಿ ಕೊರತೆ ಆಗಿದೆ. ಆದ್ದರಿಂದ ನಾವು ಕೃಷಿ ಇಲಾಖೆಗೆ, ಕೃಷಿ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ, ಸಮರ್ಪಕವಾಗಿ ಯಾವುದೇ ಒಂದು ಪ್ರೂಫ್ ಇದ್ದರೆ ಸಾಕು, ಅವರು ಇತರೆ ಯಾವುದೇ ಹೆಬ್ಬೆಟ್ಟಾಗಲಿ ತಮ್ಮಾಗಲಿ ಯಾವುದು ಕೇಳಂಗಿಲ್ಲ. ಅವ್ರ ಕುಟುಂಬದಲ್ಲಿ ಯಾರಾದರೂ ಒಬ್ಬರು ಬಂದು ಆ ಪಾಣಿ ಮೂಲಕ ಯಾರೇ ತಗೊಂಡ್ಲಿ ಅವ್ರಿಗೆ ಕೊಡಬೇಕು. ಯಾವುದೇ ಇಲ್ಲಿ ಒಂದು ಸುಮಾರು 2 ಮೆಟ್ರಿಕ್ ಟನ್ನು ರಸಗೊಬ್ಬರ ಹೋಗೋಂಥ ಸಾಧ್ಯತೆ ಇದೆ. ನಾವು ಕೃಷಿ ಸಚಿವರಿಗೆ ಹೇಳೋದಷ್ಟೇ, ಕೃಷಿ ಇಲಾಖೆ ಅಧಿಕಾರಿಗಳಿಗೆ ಮನವಿ ತೊಟ್ಟದೈತೆ. ಎಲ್ಲ ರೈತರಿಗೆ ಯಾವುದೇ ಕಿರಿಕಿರಿ ಮಾಡ್ದಂಗೆ ದಯವಿಟ್ಟು ಗ್ರೋಮರ್ನರಾಗಲಿ ಫರ್ಟಿಲೈಸರ್ಸನ್ನಾಗಲಿ ಯಾರೇ ಆಗಿರಲಿ ರೈತರಿಗೆ ಯೂರಿಯಾ ಇಲ್ಲ ಅನ್ನಂಗಿಲ್ಲ, ಆ ರೀತಿ ಗೋಲ್ಮಾಲ್ ಮಾಡೋಂಗಿಲ್ಲ, ಬ್ಲ್ಯಾಕ್ ಮೇಲ್ ಮಾಡೋಂಗಿಲ್ಲ. ಹೆಚ್ಚಿಗೆ 2,270 ರೂಪಾಯಿ ಮಾತ್ರ ನಿಗದಿ ಖರೀದಿ ಮಾತ್ರ ಕೊಡಬೇಕು. 300, 320 ರೂಪಾಯಿ ಯಾವ ಕಾರಣಕ್ಕೂ ಯಾವ ರೈತರು ಕೊಡಂಗಿಲ್ಲ. ಇದನ್ನ ಹೆಚ್ಚುವರಿ 870 ರೂಪಾಯಿ ಮೇಲೆ ಯಾವ ರೈತಗೆ ಯಾವ ಫರ್ಟಿಲೈಸರ್ಸ್ ಆಗಿರಲಿ, ಯಾವ ಗೊಬ್ಬರದ ಅಂಗಡಿಯವರಾಗಿರಲಿ, ಇಲಾಖೆ ಸೂಚನೆ ಇಲ್ದಲೆ ಯಾರೇ ಗೊಬ್ಬರದ ಅಂಗಡಿಯವರು ಕೊಟ್ಟರೆ ಅವ್ರ ಮೇಲೆ ಸೂಕ್ತ ಕ್ರಮ ಕೈಗೊಳ್ತೀವಿ ಅಂತೇಳಿ ಹೋರಾಟ ಮಾಡಬೇಕಾಗತ್ತೆ. ಇದೇ ಎಚ್ಚರ ಅಂತ ಹೇಳ್ತಾ ನಾವು ರೈತ ಮನವಿ ಮಾಡ್ಕೊಳ್ತಾ.
ನಾಯಕನಹಟ್ಟಿಯಲ್ಲಿ ಮಳೆ ಆಶ್ರಿತ ಬೆಳೆಗಳ ಬೆಳೀತಕ್ಕಂಥ ಮತ್ತು ನೀರಾವರಿ ಬೆಳೆ ಬೆಳೀತಕ್ಕಂಥ ರೈತರಿಗೆ ಬಹಳ ಅನಾನುಕೂಲ ಆಗಿದೆ. ಈ ಗೊಬ್ಬರ ಇಲ್ದಲೇ ರೈತರು ಏನು ಮಾಡೋಂಗಿಲ್ಲ ಅಂತ ವ್ಯವಸ್ಥೆ ಆಗಿದೆ. ಅದಕ್ಕೋಸ್ಕರ ದಯವಿಟ್ಟು ನಮ್ಮ ಸರ್ಕಾರದ ವತಿಯಿಂದ ರೈತರಿಗೆ ಯಾವ ಥರ ಏನೇನು ಗೊಬ್ಬರ ಬೇಕೋ ಅದೊಂದು ವ್ಯವಸ್ಥಿತವಾಗಿ ಒದಗಿಸ್ಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೀನಿ.